ಹರೆ ತೆದ್ದು ಹೋಗಿ ನೋಡುದು. ಇನ್ನೊಂದ್ ತಾಸು ಬಿಟ್ರೆ ಪಾಪ ಇವರೇ ಇರಂಗಿಲ್ಲ, ಮತ್ತ ನಾ ಜಾತ್ರೆ ಐತಿ.
ಎಕ್ಸಾಮ್
ಇನ್ನು ಯಾರ ನೀವು ಬೆನ್ ಹತ್ತಿರಿ ಅವರಿಗೆ ಎಲ್ಲಿ ಹೋಗಿ ನೋಡೋಣ್ರಿ ಅಂತ ಎಕ್ಸಾಮ್ ಹರೆವತ್ತು ಬೇಕಾದ್ರೆ ಹೋಗುಣ ನಡ್ರಿ ಅಂತ ನೋಡ್ರಿ.
ಎಕ್ಸಾಮ್
ಯಾರು ಬೆನ್ ಹತ್ತಿರಿ ನೀವು? ನೀವು ಯಾರೇ ಬರ್ತೀರಿ ಕಕ್ಕ? ನಮ್ ಸಂಸಾರ ನಮಗೆ ವಜ್ಜಾಗೆ ಹೋಗ್ತಾರ ಅವರು. ಆ ನಿಮ್ಮ ಎಕ್ಸಾಮ್ ನಮಗೇನ್ ಕೂಡಿಲ್ಲ ಅದು.
ಎಕ್ಸಾಮ ನಮ್ಮ ನಮ್ಮ ಜಿಲ್ಲಾ.
ನಾ ಏನು ಕೇಳದ, ಹಾಲು ಮತ್ತು ದೇವ್ರಿಗೆ ಹೆಂಗ ನಿವಾರಣೆ ಮಾಡ್ತಾರಲ್ಲ ಹಂಗ ದೇವರ ಪಾಲಿಗೆ ಬಂದಾಗ ಕುರುಬರಿಗೆ ಮುಂದೆ ಕುಣಿಸಿ, ಆ ದೇವರ ಮುಂದೆ ಕುರುಬರಿಗೆ ಕುಣಿಸಿ ನಿವಾರಿಕೆ ಮಾಡ್ತಾರ.
ಹೌದ್. ಹೌದ್.
ಯಾವ ಊರಾಗ ಮಾಡ್ತಾರ ಅಂತ ಅಷ್ಟೇ ಕೇಳಿನ್ಯ.
ಹೌದ್.
ಯಾವ ಊರಾಗ ಮಾಡ್ತಾರ, ಇಂಥ ಊರಾಗ ಮಾಡ್ತಾರ ಅಂದ್ರ ನಿಮ್ಮ ಉತ್ತರ ಕುಲ.
ಹೌದ್.
ಅದಕ್ಕ ಅದಕ್ಕೊಂದು ನೀವೇನ್ ಹೇಳಲ್ಲ, ಆ ಉತ್ತರನೂ ಅಲ್ಲ, ಅದಕ್ಕೇನು ಸಂಬಂಧಿಸು ಇಲ್ಲ, ಮಾಡಲಿಲ್ಲ.
ಬೈದಾನ ಮಾಡಲಿಲ್ಲ.
ಐನವರ ಬಂದ್ರ ಒಂದು ಬೈದಾನ ಮಾಡಲಿಲ್ಲ. ಕೈ ಕಟ್ಟಿ ಒಗಲಗ ಮಾಡಿದ ನನ್ನ ದೇವರ.
ನನ್ನ ದೇವರ.
ನಿನ್ನೆ ಹೋಗಿ ಕೇಳಿ ಬನ್ನಿ ಜನ ಶಾಸ್ತರ.
ಹೌದ್.
ಸತ್ತರ ಎಂಬಲ ಬರುದಿಲ್ಲ ಅಂದ್ರು ಯಾವ ಸಿಂಗಾರ ಗಡಬಡ ಮಾಡಿ ತಗೋನಿಯವ್ವ ಗುರುವಿನ ಮಂತ್ರ, ಗುರುವಿನ ಮಂತ್ರ, ಗುರುವಿನ ಮಂತ್ರ ಅಂತೀರಲ್ಲ.
ಅನ್ರಿ ಸರ್, ಹತ್ತು ಎಮ್ಮೆ ಕಟ್ರ ಹಾಲ್ ಯಾಕೆ ಸಿಗಂಗಿಲ್ಲ ಅತ್ತ?
ಹತ್ತು ಎಮ್ಮಿ ಕಟ್ಟೇರ್ ಕರೆ ಹಾಲೆಲ್ಲ ಬರೇ ಗೌಳಿಗೆರಿಗೆ ಹಾಕತ್ತಾರೆ, ಹಾಲು ತುಂಬವ್ರಿಗೆ.
ಹಾ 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 ಹಾ.
ನಿಮ್ಮದು ಕ್ಯಾಲ ದುಡ್ಡಿನ ಮೇಲೆ ಬಿದ್ದದ, ರೊಕ್ಕ ಗಳಿಸುದ್ರ ಮ್ಯಾಲ.
ಹೌದು ಹೌದು.
ಅದಕ್ಕೆ ರಾಜಾನಿ ಅದಲ್ಲಿ ಕರೆ ಏನು ಮಾಡುದದ?
ಹೌದ್.
ಎಷ್ಟು ಗಳಿಸಿದ್ರು ಒಬ್ರು ಐನೂರ ಬಂದ್ರ, ಒಂದು ಸತ್ಕಾರ್ಯ ನಡೆದ್ರ, ಒಂದು ಪುಣ್ಯ ಕಾರ್ಯ ನಡೆದ್ರ ಐದು ರೂಪಾಯಿ ಕೊಡುವಂತ ತಾಕತ್ತಿಲ್ಲ ಆಗ್ಯದ.
ಹೌದು ಹೌದು ಹೌದು.
ಅದಕ್ಕ ಮಾತು ಮರಿನಿ ಎಷ್ಟು ಗಳಿಸ್ತಿ ಗಳಿಸು, ಕೋಟಿಗಟ್ಟಲೆ ಗಳಿಸಿಕರೆ ಸತ್ತಾಗ ನಿನಗೆ ಯಾವ ಸಿಂಗಾರ ಬರುದಿಲ್ಲ ಅಂತ ಹೇಳ್ಯಾರ.
ಹೌದ್. ಸತ್ತ ಮೇಲೆ ಯಾವ ಸಿಂಗಾರ ಮಾಡ್ಯಾರ ಏನು ಮಾಡುವುದ?
ಹಾ, ಯಾವುದು ಬರುದಿಲ್ಲ. ಇರುತ್ತಕ ಏನು ಮಾಡಿ ಗುರುವಿನಲ್ಲಿ ಪಡ್ಕೋತಿಲ್ಲ, ಅದಷ್ಟೇ ಇವತ್ತ ನಿಮ್ದು ನಿಜವಾಗಿ ಉಳಿತದ.
ಹೌದ್. ಉಳಿತದ. ಉಳಿತದ. ಹೌದು.
ಅದಕ್ಕ ಇಲ್ಲಿವರೆಗೆ ಕಮಿಟಿ ಹಿರಿಯರ ಹೇಳಿದ ಪ್ರಕಾರ ಸತ್ಯ ಸಿದ್ಧರ ಸಿದ್ಧಾಂತಿ ಒಳಗ ಏನು ವಿಷಯ ಮಾತಾಡಿದ್ರು ನಮ್ಮ ಸರ್ಜೋಡಿ ಕಲಾವಂತರ ಬರೋಬ್ಬರಿ ಒಂದು ತಾಸು ದೀಡ್ ತಾಸು ಬೀಸಿರ ರಾಶಿ ಮಾಡಿರಲ್ಲ ನಾ.
ಹೌದ್. ಹೌದ್. ಕರೆ.
ಬರೇ ಅಡ್ಡೆ ಸೇರ್ ಕಾಳು ಬಿದ್ದಾವ, ಬರೇ ಪೋಕರ್ ಪಂಡ್ರಾಪುರಿ.
ಹೌದು ಹೌದು ಹೌದು.
ಎಷ್ಟು ತಿನ್ಸಿಗೆ ಬಿಟ್ಟತ್ಲೆ ಅತ್ತ ಕೇಳ್ಕೊಂಡ್ರೆ ಮಜಾ ಬರ್ತತಿ. ಊಟದಾಗ ಉಪ್ಪಿನಕಾಯಿ ಒಂದ್ ಈಟ ಇದ್ದ ಚಲೋ ಅನಸ್ತತಿ.
ಮತ್ ಊಟ ಎಲ್ಲ ಉಪ್ಪಿನಕಾಯಿ ಆತಂದ್ರ.
ಯಾಕಂದ್ರೆ ತಾವೆಲ್ಲರೂ ಕೇಳಿರಿ.
ಹೌದ್.
ಪ್ರಶ್ನೆ ಏನು ಕೇಳದವರು ನಮ್ಮ ಹನುಮಂತನವ್ರು ಹೇಳಿದ್ರು.
ಏನತ್ರಿ?
ನೇರವಾಗಿ ಪ್ರಶ್ನೆ ಕೇಳ್ರಿ, ಸುದ್ದಿ ಬಳಸಿ ಕೇಳಕ ಹೋಗ್ಬೇಡಂದ್ರು.
ಹೌದು ಹೌದು.
ಅದಕ್ಕೆ ಸರ್ಜೋಡಿ ಕಲಾವಂತರು.
ಒಂದು ಮಾರಲ್ಲ ಎರಡು ಮಾರು ಹೆಗಿಸಿಬಿಟ್ರು ಅದನ್ನು.
ಹೌದು ಹೌದು ಹೌದು.
ಅವರು ಕೇಳಿರ್ತಕ್ಕಂಥ ನಾ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ಅವ್ರ ಉತ್ತರ ಸಮೀಪಕ್ಕೂ ಬಂದಿಲ್ಲ.
ಹೌದು ಹೌದು, ಬರೋಬರಿ ಇದರಿಪ್ಪ.
ಯಾವ್ದಾರ ವಿಷಯವಾದ ಎಲ್ಲಾರು ಟಚ್ ಮಾಡಿ ನಿಮ್ಮ ಉತ್ತರ ಹೇಳಿಲ್ಲ ಅಂದ್ರೆ ಆಗಲ್ರಿ.
ಹೌದ್ ಹೌದು ಹೌದು.
ಅದಕ್ಕೆ ಹೇಳಿದ್ರು ಅವರು, ಆ ಹಿಂದೆ ಎಕ್ಸಾಂಬಲ್ ಅವರು ಅದಾರ, ಎಕ್ಸಾಂಬಲ್ದಾಗ ಮಾಡಿರತ್ತ ನೀವು ಹೇಳಿರ್ತಕ್ಕಂಥ ಎರಡು ಉತ್ತರ ಸುತ್ತ ತಪ್ಪಾವು.
ಹಾ ಹೌದು ಹೌದು.
ಯಾಕ ಹಾಲು ಮತದೊಳಗ ಸಿದ್ಧರ ಸಿದ್ಧಾಕ್ಕಿ ಒಳಗ ನೇರವಾಗಿ ಕೇಳಿದ ಪ್ರಶ್ನೆ.
ಹೌದ್ ಹೌದ್.
ಮತ್ತ ಬಹಳ ಅವ್ರು ನಮ್ಮ ಆ ಹನುಮಂತನವ್ರು ಹೇಳ್ಯಾರು, ಬಹಳ ಆಮೇಲೆ ಏನಾರ ಗತ ಗೊತ್ತ ನಾವು ಬುಕ್ಕ ಅದು ಏನ್ರ ಬೇಕಾತ ನೋಡ್ತೀವಿ ಅಂದಾರ.
ಏನ್ರಿಪ್ಪ? ನೋಡ್ತೀವಿ ಅಂದಾರಿಪ್ಪ, ನೋಡ್ತೀವಿ ಅಂದಾರ.
ಹಾ, ಅದಕ್ಕ ಅವರಿಗೆ ನಾ ಕೇಳಿರ್ತಕ್ಕಂಥ ಪ್ರಶ್ನೆ, ಹಾಲು ಮತ್ತದ ಒಳಗ ಒಬ್ಬಗ ಮಕ್ಕಳಿರಂಗಿಲ್ಲ
ಹೌದ್ ಹೌದು ಹೌದು.
ಅಂದ್ರ ಹಾಲು ಮತ್ತದ ಮಹಾಪುರುಷರ ಹೊಟ್ಟಿಲೆ ಮಗ ಇರ್ತಾನ, ಅವನ ಹೊಟ್ಟಿಲೆ ಮೊಮ್ಮಗ ಹುಟ್ಟಿರಂಗಿಲ್ಲ, ಅವನ ಹೊಟ್ಟಿಲೆ ಮಗ ಹುಟ್ಟಿರಂಗಿಲ್ಲ, ನನ್ನ ಮಗನ ಹೊಟ್ಟಿಲೆ ಮಕ್ಕಳು ಹುಟ್ಟಲಿಲ್ಲ ಅಂತೇಳಿ ಚಿಂತೆಯ ಒಳಗ ತನ್ನ ಪ್ರಾಣ ಬಿಟ್ಟಾನ.
ಹೌದು ಹೌದು. ಹೌದ್
ಆ ಮಹಾಪುರುಷನ ಹೆಸರೇನು, ಅವನ ಮಗನ ಹೆಸರೇನು ಅಂತ ಕೇಳಿನಿ.
ಹೌದು ಹೌದು.
ಅದಕ್ಕೆ ಅವರು ಹೇಳಿರ್ತಕ್ಕಂಥ ಉತ್ತರ ತಪ್ಪಾವು.
ಹೌದ್. ನೀವು ಹೇಳಂದ್ರೆ ಹೇಳುನ್ರಿ, ಇಲ್ಲಿಕ ಬ್ಯಾಡಂದ್ರೆ ಬಿಡುನ್ರಿ.
ಇನ್ನೊಂದು ಚಾನ್ಸ್ ಕೂಡ ಅಂದ್ರೆ ಕೊಡೋನು. ಹಾ, ಹೇಳಿ ಮಾತು ಕೇಳೋಣ್ರಿ. ಹಾ
ಅವ್ರಿಗೆ ಬರ್ಲಿಲ್ಲ, ನೀವು ಮುಂದೆ ಬಳಸ್ಬೇಡ್ರಿ, ಹೊಡೆದು ಹೇಳ್ರಿ, ನಮ್ಗೆ ತಿಳಿಬೇಕು.
ಹಾ, ಅವರಿಗೆ ಹಾಲು ಮತದೊಳಗೆ ಏನು ಕೇಳಲ್ಲಪ್ಪ ಅಂತಂದ್ರ, ಹಾಲು ಮತದೊಳಗ ಒಬ್ಬ ಮಹಾಪುರುಷ ಜ್ಯೋತಿಬಾ ಫುಲೆ ಅಂತೇಳಿ ಆಗಿ ಹೋದ್ರು.
ಹಾಗೆ ಹೋಗ್ಯಾರಲ್ರಿಪ್ಪ.
ಅವರ ಹೊಟ್ಟೆಲೆ ಮಕ್ಕಳು ಹುಟ್ಟಲಿಲ್ಲ, ದತ್ತು ಮಕ್ಕಳನ್ನ ತಗೊಂಡು ಶಿಕ್ಷಣಗಳನ್ನ ಕೊಡಿಸುತ್ತ ಎಷ್ಟೋ ಉದ್ಧಾರ ಮಾಡಿರ್ತಕ್ಕಂಥ ಜ್ಯೋತಿಬಾ ಫುಲೆ ಅವರ ತಂದೆ ಯಾರು?
ಹೌದ್.
ಗೋವಿಂದರಾಯ.
ಗೋವಿಂದ ರಾಯ.
ಗೋವಿಂದರಾಯರು ತಮ್ಮ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಮಗನ ಹೊಟ್ಟಿಲೆ ಮುಂದ ಮಗನಿಗೆ ಲಗ್ನ ಮಾಡಿರೋ ಮಕ್ಕಳಾಗಲಿಲ್ಲ, ನನಗೆ ಮೊಮ್ಮಕ್ಕಳು ಹುಟ್ಟಲಿಲ್ಲ, ನನ್ನ ಮಗನ ಹೊಟ್ಟಿಲೆ ಮಕ್ಕಳು ಹುಟ್ಟಲಿಲ್ಲ ಅಂತೇಳಿ ಆ ಚಿಂತೆ ಒಳಗ ಪ್ರಾಣ ಬಿಟ್ಟವ ಯಾರು? ಗೋವಿಂದರಾಯ.
ಹೌದು ಹೌದು ಹೌದು.
ಇದು ನಿಮಗ ಹಾಲು ಮತದೊಳಗೆ ಕೇಳ್ತಕ್ಕಂಥ ಪ್ರಶ್ನೆ ಇಲ್ಲ. ಇದು ನಿಮ್ ಕಡೆ ಬುಕ್ ಇತ್ತರ ಹಾಲು ಮತ ಆ ಸಂಸ್ಕೃತ ಮಾಲಿಕೆ ಜ್ಯೋತಿಬಾ ಫುಲೆ ಅಂತೇಳಿ ಬುಕ್ ಅದ. ನಿಮ್ಮ ಬೇಕಂದ್ರೆ ನನ್ನ ಗಾಡಿಯಾಗ ತಂದು ಕೊಡ್ತೀನಿ, ಇಲ್ಲ ನಿಮ್ ಗಾಡಿಯಾಗ ಇದ್ರೆ ನೀವು ನೋಡ್ತೀವಿ.
ಹೌದು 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 ಹೌದು.
ಎರಡನೇದು ಒಂದು ಮಾತು ಕೇಳಲ್ಲ, ಇದು ಸಿದ್ಧಾರ್ಥಗಳಿಗೆ ಜನರಲ್ ಅಂದ್ರು ಇದಕ್ಕೂ ಆಧಾರ ಹಚ್ಚೆ.
ಏನತ್ರಿ? ಹೌದು ಹೌದು ಹೌದು.
ಇವ್ರು ಹೇಳಿದ್ರು, ಯಾಕಂದ್ರ.
ಏನ್?
ಸರ್ಜೋಡಿ ಮ್ಯಾಲಿನವ್ರಿಗೆ ಒಂದ್ ಚಟ ಅದ, ಹರೆ ಎದ್ದು ಹೋಗಿ ನೋಡುದು.
ಏನತ್ರಿ?
ಇನ್ನೊಂದ್ ತಾಸು ಬಿಟ್ರೆ ಪಾಪ ಇವರೇ ಇರಂಗಿಲ್ಲ, ಮತ್ ನಾ ಜಾತ್ರೆ ಐತಿ. ಇನ್ನು ಯಾರ ನೀವು ಬೆನ್ ಹತ್ತಿರಿ ಅವರಿಗೆ ಎಲ್ಲಿ ಹೋಗಿ ನೋಡೋಣ್ರಿ ಅಂತ ಎಕ್ಸಾಮ್.
ಎಕ್ಸಾಮ್ ಎಕ್ಸಾಮ್
ಇದ ದೇವ್ರ ಜಾತ್ರೆ ಮಾಡ್ಬೇಕಾರ ಐದಾರು ದಿವಸ ಆತು, ಇಟ್ಟೆಲ್ಲ ಮಾಡ್ಕೊಂಡು ಹೈರಾಣ ಆಗ್ಯಾವ.
ಹೌದು.
ಹರೆವತ್ತು ಬೇಕಾದ್ರೆ ಹೋಗುಣ ನಡ್ರಿ ಅಂತ ನೋಡ್ರಿ. ಯಾರು ಬೆನ್ ಹತ್ತಿರಿ ನೀವು? ನೀವು ಯಾರ ಬರ್ತೀರಿ ಕಕ್ಕ? ನಮ್ ಸಂಸಾರ ನಮಗೆ ವಜ್ಜಾಗ್ಯಾವ ಅವರು.
ಹೌದು.
ಅದಕ್ಕ ನಾವು ಸುಮ್ಮನೆ ಏನಾರ ಆ ನಿಮ್ಮ ಎಕ್ಸಾಮ್ ನಮಗೇನ್ ಕೂಡಿಲ್ಲ ಅದು.
ಎಕ್ಸಾಮ ನಮ್ಮ ನಮ್ಮ ಜಿಲ್ಲಾ.
ನಾ ಏನು ಕೇಳದ, ಹಾಲು ಮತ್ತು ದೇವ್ರಿಗೆ ಹೆಂಗ ನಿವಾರಣೆ ಮಾಡ್ತಾರಲ್ಲ ಹಂಗ ದೇವರ ಪಾಲಿಕೆ ಬಂದಾಗ ಕುರುಬರಿಗೆ ಮುಂದೆ ಕುಣಿಸಿ, ಆ ದೇವರ ಮುಂದೆ ಕುರುಬರಿಗೆ ಕುಣಿಸಿ ನಿವಾರಿಕೆ ಮಾಡ್ತಾರ.
ಹೌದು. ಹೌದು.
ಯಾವ ಊರಾಗ ಮಾಡ್ತಾರ ಅಷ್ಟೇ ಕೇಳಿನ್ಯ.
ಹೌದು.
ಯಾವ ಊರಾಗ ಮಾಡ್ತಾರ, ಇಂಥ ಊರಾಗ ಮಾಡ್ತಾರ ಅಂದ್ರ ನಿಮ್ಮ ಉತ್ತರ ಕುಲ.
ಹೌದು.
ಅದಕ್ಕ ಅದಕ್ಕೊಂದು ನೀವೇನ್ ಹೇಳಲ್ಲ, ಆ ಉತ್ತರನೂ ಅಲ್ಲ, ಅದಕ್ಕೇನು ಸಂಬಂಧಿಸು ಇಲ್ಲ.
ಹೌದು ಹೌದು.
ಅದಕ್ಕ ನಿಮ್ಮ ಉತ್ತರ ಹೆಂಗ, ನೀವು ಕೇಳಿರ್ತಕ್ಕಂತ ನಾ ಕೇಳಿದ ಪ್ರಶ್ನೆ ಉತ್ತರ ಹೆಂಗದಂದ್ರೆ ಎಲ್ಲ
ಹೆಂಗದರಿಪ್ಪ?
ಯಾವ ಹೆಬ್ಬಳ್ಳಿ ಅಂತಕ್ಕಂತ ಗ್ರಾಮದೊಳಗ ಕುರುಬ ಸಮಾಜದವರ ದೇವರಿಗೆಲ್ಲ ಊರವರೆಗ ಪಾಲಿಕೆಯನ್ನು ಮೆರೆಸ್ಕೊಂಡು ಬಂದು ಆ ದೇವರ ನಿವಾಳಿಕೆ ತೆಗೆಯುವ ಮುಂದ ಆ ದೇವರ ಮುಂದೆ ಕುರುಬರ ಮುಖ್ಯಸ್ಥನ ಕುಣಿಸಿ ಆ ಕಂಬಳಿಯನ್ನ ತಗೊಂಡು ಕಂಬಳಿಯಿಂದ ಐದು ಸಲ ನಿವಾಳಿಕೆ ತೆಗಿತಾರ ಹೆಬ್ಬಳ್ಳಿ ಗ್ರಾಮದೊಳಗಿದು.
ಹೌದು. ದಯ್ಯ ಮುಂದ ಹೌದು. ಹೌದು ಹೌದು.
ಇದಕ್ಕೂ ಬುಕ್ ಬೇಕಾದ್ರೆ ನಿಮಗ ಆ ಹೆಬ್ಬಳ್ಳಿ ಸಂಸ್ಕೃತಿ ಅಂತ ಬುಕ್ ಅದ, ನೀವು ನೋಡೋರು ಇದ್ರಿ ಅಂದ್ರೆ ಕಮಿಟಿ ಅವ್ರ ನಿಮಗ ತಂದು ಕೊಡ್ತೀನಿ.
ಹೌದು. ಹೌದು ಹೌದು.
ಇನ್ನ ನಮಗೊಂದ್ ಎರಡು ಮಾತು ಕೇಳಿದ್ರು.
ಏನಂತ ಕೇಳಿದ್ರಿ?
ಅಮೋಘ ಸಿದ್ಧನ ಮಟ್ಟ ಮನೆ ಒಳಗ
ಅಮೋಘ ಸಿದ್ಧನ ಮಠ ಮನಿ ಒಳಗ
ಒಬ್ಬ ಹನ್ನೆರಡು ವರ್ಷ ಬಾಳೆ ಎಲೆಯಾಗ ತಪಸ್ಸು ಮಾಡ್ಯಾನ.
ಹೌದು. ಬಾಳಿ ಎಲಿ ಮ್ಯಾಲ.
ಹಾ, ಅವನ ಹೆಸರೇನು ಮತ್ತ ಯಾವ ಊರ?
ಹೌದು. ಹೌದು ಹೌದು ಕೇಳ್ಯಾರಿಪ್ಪ.
ಕೇಳಿಲ್ರಿ?
ಹೌದು.
ಅಮೋಘ ಸಿದ್ಧನ ಮಟ್ಟ ಮನೆ ಒಳಗ ಹನ್ನೆರಡು ವರ್ಷ
ಹೌದು.
ಬಾಳೆ ಎಲೆಯಾಗ ತಪಸ್ಸು ಮಾಡಿದವ ಶಂಕರಲಿಂಗ.
ಶಂಕರಲಿಂಗ.
ಯಾವ ಶಂಕರಲಿಂಗ ಅಂದ್ರ ಕೆಸರಟ್ಟಿ ಶಂಕರಲಿಂಗ.
ಹೌದು ಹೌದು.
ಇದಕ್ಕ ಈ ಬುಕ್ಗಳು ಈಗ ತೊಡೆ ಒಂದು ನಾಲ್ಕೈದು ಪ್ರಿಂಟ್ ಆಗ್ಯಾವಲ್ಲ.
ಅದಾವ್ರಿಪ್ಪ ಅದ.
ಇದು ನಿಮಗ ಬುಕ್ಕ ಶಂಕರಲಿಂಗರ ಚರಿತ್ರೆ ಅಂತಕ್ಕಂಥ ಬುಕ್ಕದೊಳಗಿನ ಪ್ರಶ್ನೆ ಇದು.
ಹೌದು ಹೌದು ಹೌದು.
ಅವ ಬಾಲ್ಯ ಒಳಗ ತಪಸ್ಸರ ಹನ್ನೆರಡು ವರ್ಷ ಮಾಡ್ಯಾನ ಆ ಶಂಕರಲಿಂಗ ಕೆಸರಟ್ಟಿ ಅಂತಕ್ಕಂಥ ಊರ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಕುಲ್ಲ.
ಹೌದು ಹೌದು.
ಮತ್ತೆ ಇದು ಅಲ್ಲ ಹಾಲಿಸಿರುವ ಹನುಮಂತ ಮಾಸ್ತರ ತನವರಿದ್ದೆ ಅಂದ್ರ ನಿಮ್ಮದು ಬೇರೆ ಇದ್ರ ಮುಂದಿನ ಸಂದಿಗೆ ಅದನ್ನ ಲೇಖ ತಂದು ತೋರಿಸೋರಿ.
ಹೌದ್ ಹೌದು ಹೌದು ಹೌದು
ಹೌದಂತೇಳಿ ನಾ ದೈವ ತಾಳೆ ಕೊಡ್ತಾರ, ನಂದು ಒಂದು ತಾಳೆ ನಿಮಗದ.
ಹೌದು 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 ಹೌದು.
ಸುಮ್ಮನೆ ಪೋಕಲ್ ಪಂಡಪುರ ಮಾತಾಡಿ ಅದನ್ನ ಬೆಳಕು ಮಾಡಿ ಹೋಗುದಿಲ್ಲ.
ಎಲ್ಲಿಲ್ರಿಪ್ಪ, ಎಲ್ಲಿಲ್ಲ.
ಇನ್ನ ಇನ್ನೊಂದು ಮಾತು ಕೇಳಿದ್ರು,
ಏನಂತ ಕೇಳಿದ್ರಿ?
ಆ ಕಳ್ಳಿಯ ಹಾಲ
ಏನ್ರಿ?
ಕಳ್ಳಿಯ ಹಾಲನ್ನ ತೆಗೆದು ಹೆಪ್ಪಚ್ಚಿ ಹತ್ರ ಒಳಗಿಂದ ಬೆಣ್ಣೆ ತೆಗೆದ ಅಂತ ಹೇಳ್ಯಾರ.
ಹೌದ್ ಹೌದ್
ಸಂದ ಮುಗಿತಕ್ಕ ಸಿಕ್ತಂದ್ರ ಸಿಕ್ತಂತ ಹೇಳ್ತಾನೋ, ಇಲ್ಲಂದ್ರ ಅದಕ್ಕೆ ಅವ್ರ ಉತ್ತರ ಕೊಟ್ಟು ಮತ್ತೆ ಪ್ರಶ್ನೆ ಕೇಳ್ತಾರ.
ಯಾಕಾಗೋದ್ಯಾಕ್ರಿಪ್ಪ?
ಹಾ, ಯಾಕಂದ್ರೆ ಪೋಕಲ್ ಪಂಡಪುರ ಹೇಳುದು ಬೇಡ.
ಹೌದ್
ಅದಕ್ಕೆ ಇನ್ನು ಅವರಿಗೆ ಮತ್ತೊಂದು ಎರಡು ಪ್ರಶ್ನೆ ಕೇಳೋದೇನ
ಒಂದ ಕೇಳ್ರಿ ಇನ್ನ. ಯಾಕಂದ್ರ ರೀ ಬೆಳಕಾಗ್ತಾ ಬತ್ರಲ್ಲ.
ಅದಕ್ಕೆಲ್ಲ ಅವ್ರು ಕೇಳಿದ್ರಲ್ಲ. ಈಗ ಅಮಾವಾಸ್ಯದ ಮಟ್ಟ ಮನೆ ಒಳಗೆ ಹನ್ನೆರಡು ವರ್ಷ ತಪಸ್ಸು ಮಾಡ್ಯಾರ ಬಾಳೆಯಲ್ಲಿ ಅಂತ ಕೇಳಿವು.
ಹೌದ್ ಹೌದ್
ಹಂಗ ನಿಮ್ಮಲ್ಲಿ ಮಾಳಿಂಗರಾಯನ ಮಟ್ಟ ಮನೆ ಒಳಗ ಒಬ್ಬ ಕಾಲ ಮ್ಯಾಲ ಮಾಡಿ
ಹೌದು ಕಾಲ ಮ್ಯಾಲ ಮಾಡಿ
ಹನ್ನೆರಡು ವರ್ಷ ತಪಸ್ಸು ಮಾಡ್ಯಾನ.
ಹೌದು
ಹೌದು, ಬೆಳಿಗ್ಗೆ ಕಾಲ ಮ್ಯಾಲ ಮಾಡಿ ಹನ್ನೆರಡು ವರ್ಷ ತಪಸ್ಸು ಮಾಡ್ಯಾನ. ಅವನ ಹೆಸರೇನು?
ಹೌದು ಹೌದು ಹೌದು. ಹನ್ನೆರಡು ಕೇಳ್ರೆ ಹನ್ನೆರಡು.
ಹಾ, ಮಾಳಿಂಗರಾಯನ ಮಟ್ಟ ಮನೆ ಒಳಗ ಹನ್ನೆರಡು ವರ್ಷ ಕಾಲ ಮ್ಯಾಲ ಮಾಡಿ ತಪಸ್ಸು ಮಾಡ್ಯಾನ.
ಹೌದ್
ಅವನ ಹೆಸರೇನಂತಕ್ಕಂಥದ್ದು ಇದು ಒಂದ.
ಹೌದ್
ಇನ್ನು ಜನರಲ್ ಆಗಿ ದೇವಿ ಜಾತ್ರೆ ನಡೆದ,
ನಡ್ದದಲ್ರಿಪ್ಪ, ನಡ್ದದ.
ಆ ದೇವಿ ಇದ್ರ ಸಂಬಂಧಪಟ್ಟಂಗ,
ಏನ್ ಕೇಳ್ತೀರಿ?
ಈ ದೇವತೆಗಳಿಗೆ ಸಂಬಂಧಪಟ್ಟಂಗ ಒಂದು ಊರಾಗ ಮಧ್ಯರಾತ್ರಿ ಹನ್ನೆರಡು ಗಂಟೆಕ,
ಹೌದ್ ಹೌದ್ ರಾತ್ರಿ ಬಾರಾಕ.
ಹಾ ಕರೆಕ್ಟ್ ರಾತ್ರಿ ಬಾರಕ ಒಂದು ದೇವಿಗೆ ಆ ದೇವತೆಗೆ ಬಲಿದಾನವನ್ನು ಮಾಡ್ತಾರ, ಬಲಿ ಕೊಡ್ತಾರ.
ಹೌದು, ಬಲಿ ಕೊಡ್ತಾರ.
ಯಾವ ದೇವತೆಗೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ? ಯಾಕಂದ್ರ ಎಷ್ಟೋ ಕಡೆ ದೇವರಿಗೆ ಬ್ಯಾಟ್ ಬೀಳ್ತಾವು, ಮುಂಜಾನೆ ಬೀಳ್ತಾವ, ಸಾಯಂಕಾಲ ಬೀಳ್ತಾವ, ಮಧ್ಯಾಹ್ನ ಬೀಳ್ತಾವು.
ಹೌದ್ ಖರೆ ರಾತ್ರಿ ಬಾರಾಕ ಎಲ್ಲಿ ಬೀಳಂಗಿಲ್ಲ.
ರಾತ್ರಿ ಬಾರಕ್ ಒಂದು ದೇವರಿಗೆ ಬೀಳ್ತಾವ. ಈಗ ಸದ್ಯಕ್ಕ ಬುಕ್ಕಾದಾಗ ಐತಿ, ಹೋಗಿ ನೋಡೋದ್ ಚಾಂತಿವಿ.
ಹೌದು
ಬರೀ ಹೋಗುಗತ್ತಲಕ ನಾನೇ ಬೀಳೋದು ಬೇಡ.
ಹೌದ್
ನಿಮಗ ಬುಕ್ಕ ಬೇಕಾದ ಪ್ರಶ್ನೆಗೆ ಉತ್ತರಕ್ಕೆ ಬುಕ್ಕ ಕೊಡ್ತನು. ಆ ಯಾವ ದೇವಿಗೆ ಮಧ್ಯರಾತ್ರಿ ಹನ್ನೆರಡು ಗಂಟೆಕ್ಕ ಆ ದೇವತೆಗಳಿಗೆ ಬ್ಯಾಟಿಯನ್ನು ಬಲಿ ಮಾಡ್ತಾರ.
ಬುಕ್ಕ. ಹೌದ್
ಮತ್ತ ಅದು ಯಾವೂರ ಯಾವ ದೇವಿಗೆ ಮಾಡ್ತಾರ?
ಬುಕ್ಕಾನು ಹೇಳೇ ಬಿಡ್ರಿ.
ಏ ಬುಕ್ಕ ಹೇಳೋದಲ್ಲ, ಹೇಳೋದು ಮುಂದಿನ ಸಂದಿಗೆ.
ಹೌದು
ಅದಕ್ಕೆ ಯಾಕಪ್ಪ ಅಂತಂದ್ರ ಹೇಳಿದ್ರು ಅವ್ರು ಬಹಳ ಚಂದ ಒಂದು ಕತೆ ಹೇಳಿದ ತಾಸ ಮಾತಾಡಿದ್ರೆ ಮಾತು ಹೆಂಗಿರ್ಬೇಕು ಹೇಳ್ಯಾರ ಮಹಾತ್ಮರು.
ಹೌದ್ ಹೆಂಗಿರ್ಬೇಕು? ಏನತ್ತ?
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಹೋತ.
ಹುಚ್ಚರನೆ ಎಚ್ಚಾರ ಮಾಡೈತಿ ಮಾತ, ಶಾಲೆಗೆ ಹುಚ್ಚ ಹಿಡಿಸೈತಿ ಮಾತ.
ಆತ.
ರಾಜನ ಅಧಿಕಾರ ಮಾತ ತಿರ್ತಾಗ ಅಧಿಕಾರ ಕೊಟ್ಟೈತಿ ಮಾತ.
ಹೌದು.
ಹೂವಿನಂಗ ಅರಳೈತಿ ಮಾತ, ಮುಳ್ಳಿ ನಂಗ ಚುಚ್ಚೈತಿ ಮಾತ.
ಸೈಡ.
ಏ ಮುಳ್ಳ ಸೈಡರ ಚುಚ್ಚಲಿ, ಎಲ್ಲರ ಚುಚ್ಚಲಿ, ಚುಚ್ಚುದೇ ಅದು.
ಹೌದು ಹೌದು.
ಬೇವಿನಕ್ಕಿಂತ ಕೈಯಾದ ಮಾತ, ಬೆಲ್ಲದಕ್ಕಿಂತ ಸಿಹಿಯಾದ ಮಾತ.
ಮಾತಾ ಮಾತಾ.
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಸೋತ ಸೋತ ಸೋತ.
ಅದಕ್ಕೆ ಹೇಳ್ಯಾರಲ್ಲ, ಇವತ್ತು ಮಾತು ಮಾತಾಡಿದ ಮಾತಿನೊಳಗ ಅರ್ಥ ಇರ್ಬೇಕು, ಗರ್ಭಿತವಾಗಿರ್ಬೇಕು ಮಾತ.
ಹೌದು
ನಾವು ಹಾಡು ಹಾಡ ಕೊಂತ ಜನರಿಗೆ ಸ್ಪಷ್ಟವಾಗಿ ತಿಳಿಬೇಕು.
ಹೌದು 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 ಹೌದು
ಅದಕ್ಕ ಹಂಗ ನಾವು ಹಸನಂಗೆ ಸತ್ಯ ಸಿದ್ಧರ ಸಿದ್ಧಾಂತಿಯನ್ನು ಇವತ್ತ ಬೆಳೆಸ್ಬೇಕಾಗ್ಯದ.
ಹೌದು
ಸುಮ್ಮನೆ ಹಂಗೆ ಮಾತಾಡುದು, ಹಂಗೆ ಆಡುದು, ಹಿಂದಿನವ್ರಿಗೆ ಏನ್ ಗೊತ್ತಾಗ್ಲಾರ್ದಂಗ ಆ ಒದ್ರೇಡ್ ಹೋದ್ರೆ ಎದಕ್ ಬರಲಿಲ್ಲ ನಾವ.
ಹೌದು ಹೌದು
ಅದಕ್ಕ ಇನ್ನು ಬಹಳೇನು ಮಾತನಾಡಲಾರ್ದೆ ಆ ನಮ್ಮ ಕಾಲೇಜ್ ಪ್ರೊಫೆಸರ್ ಆಗಿರ್ತಕ್ಕಂಥವ್ರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ ಒಂದು ಕ್ಯಾಲಿ ಹಾಡತ್ತೇಳಿ ಈಗಾಗಲೇ ಹೇಳಕತ್ತಾರ.
ಹೌದು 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 ಹೌದು.
ಅದಕ್ಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ ಒಂದು ಕ್ಯಾಲಿಯನ್ನ ಹಾಡಿ ಮುಂದೆ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹಾಡಿ
ಇನ್ನ ಇನ್ನೊಂದು ಮಾತಿಲ್ಲಿ ಆಗಲೇ ಕಮಿಟಿಯವರು ಯಾರು ಅನ್ನಗಳು ಒಂದು ಚೀಟಿ ಕಟ್ಟ್ಯಾರ.
ಯಾಕ ರೊಕ್ಕ ಐತಿಲ್ರಿ ಅದಕ್ಕೆ ಚೀಟಿಗೆ
ಹಾ, ಐವತ್ತು ರೂಪಾಯಿ ಐತಮ್ಮ
ತಕ್ಕೊಂಡಾರ ನೋಡ್ರಿ ಮತ್ತೆ ಯಾರ್ರಿ
ಕಟ್ಟ್ಯಾರಲ್ರಿ. ಅವ್ರ ಏನ್ ಕೇಳ್ಯಾರಂದ್ರ,
ಏನಂತ್ರಿ?
ಮೇಘರಾಜ ಮ್ಯಾಗ ಗಂಡ ನಾನು ಅಂದ್ರ ರಾಜ ಅದನು, ತೆಳಗ ಭೂಮಿಗೆ ಬಂದು ರಾಣಿ ಆದ.
ಹೌದು ಹೌದು. ಹಾ ಹಾ ನೀರ್ ಹಾಕತಿ.
ಪ್ರಶ್ನೆ ತೆಗಿ ನೋಡು ಏನೈತ ಅದ ತೆಗಿಯಲಿ. ಆ ಯಾಕಂದ್ರ ಓಂ ಅಂತಕ್ಕದಿಂದ ನಾದ ಹುಟ್ಟಿತು,
ಹೌದು
ಓಮದಿಂದ ನಾದ ಹುಟ್ಟಿತು, ಓಮ ಗಂಡಾಯ್ತು, ನಾದ ಹೆಣ್ಣಾಯ್ತು.
ಹೌದು
ನಾದದಿಂದ ಬಿಂದು ಹುಟ್ಟಿತು, ಬಿಂದು ಗಂಡಾಯ್ತು, ಬಿಂದು ಹೆಣ್ಣಾಯ್ತು, ನಾದ ಗಂಡಾಯ್ತು.
ಹೌದು ಹೌದು.
ಬಿಂದುದಿಂದ ವಾಯು ಹುಟ್ಟಿತು, ಅವಾಗ ಬಿಂದು ಗಂಡಾಯ್ತು, ವಾಯು ಹೆಣ್ಣಾಯ್ತು.
ವಾಯು ಹುಟ್ಟಿತು. ಹೌದು.
ವಾಯುದಿಂದ ಮುಂದ ಬೆಂಕಿ ಹುಟ್ಟಿತು, ಬೆಂಕಿ ಹೆಣ್ಣಾಯ್ತು, ಅಲ್ಲಿ ವಾಯು ಗಂಡಾಯ್ತು.
ಬೆಂಕಿ ಹುಟ್ಟಿತು. ಹೌದು ಹೌದು ಹೌದು
ಮುಂದೆ ಬೆಂಕಿಯಿಂದ ನೀರು ಹುಟ್ಟಿತು, ನೀರು ಗಂಡಾಯ್ತು ಮೇಘರಾಜ ಎಲ್ಲ ನೀರು ಗಂಡಾಯ್ತು, ಅಲ್ಲಿ ಬೆಂಕಿ ಹೆಣ್ಣಾಯ್ತು.
ಹೌದು. ಏ ಹಾ ಹೌದು ಹೌದು
ಮುಂದೆ ಮೇಘರಾಜ ಏನು ನೀರಿತ್ತ ಅದೇ ನೀರು ಭೂಮಿಗೆ ಬತ್ತು, ಭೂಮಿ ಹೆಣ್ಣಾಯ್ತು, ಮ್ಯಾಗ ಮೇಘರಾಜ ಗಂಡಾಗಿತ್ತು.
ಹೌದು ಹೌದು ಹೌದು.
ಅದಕ್ಕ ಹಿಂಗ ಒಂದು ಗಂಡ ಒಂದು ಹೆಣ್ಣ ಹಿಂಗ ಸೃಷ್ಟಿ ಮಾಡಿ ಭಗವಂತ ಮೇಘರಾಜ ಮ್ಯಾಲಿದ್ದ ಭೂಮಿಗೆ ಬಂದ ಭೂಮಿ ತಾಯಿ ಸ್ಪರ್ಶ ಪಡೆದ ಅಲ್ಲಿ ಹೆಣ್ಣಾಗ್ಯಾವ.
ಹೌದು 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 ಹೌದು.
ಇದು ಆ, ನಮ್ಮ ಅಣ್ಣವರು ಕೇಳ್ತಕ್ಕಂತ ಪ್ರಶ್ನೆ ಅದ. ಅದಕ್ಕೆ ಇನ್ನು ಬಹಳ ಮಾತನಾಡಲಾರ್ದೆ
ಮಾತನಾಡಲಾರ್ದೆ
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ಮತ ಅಲ್ಲ, ಒಂದು ಧರ್ಮ ಅಲ್ಲ, ಒಂದು ಜಾತಿ ಅಲ್ಲಲ್ಲ, ಕನ್ನಡ ನಾಡಿಗಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟ.
ಹೌದು. ಹೌದು ಹೌದು ಹೌದು.
ಕೆಂಪು ಮಾತೆಯವರ ಹಂಪ ಹರಿಲಾಕ ಮನಿಗೊಬ್ಬ ರಾಯಣ್ಣ ಹುಟ್ಟಿ ಬರ್ತಾನಂತೇಳಿ ಧೈರ್ಯದಿಂದ ನಂದಗಡಕ್ಕ ಎಲ್ಲನ್ನ ನಡ್ಕೋತ ಒಯ್ದು ಗಲ್ಲಿಗೆ ಹೆಸರು ಹೈರಾಣ ಮಾಡಿದ ರಾಯಣ್ಣಗ.
ಹೌದು. ಹೌದು. ಹೌದು ಹೌದು.
ಹುಟ್ಟಿದ್ದು ಆಗಸ್ಟ್ ಹದಿನೈದು, ಗಲ್ಲಿಗೇರಿಸಿದ್ದು ಜನವರಿ ಇಪ್ಪತ್ತ ಆರು.
ಹೌದು. ಹೌದು.
ಯಾಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆಗಸ್ಟ್ ಹದಿನೈದಕ್ಕ ಹದಿನೇಳುನೂರ ತೊಂಬತ್ತ ಎಂಟರೊಳಗ ಹುಟ್ಟಿರ್ತಕ್ಕಂಥ ರಾಯಣ್ಣ ಆಗಸ್ಟ್ ಹದಿನೈದಕ್ಕೂ ತ್ರಿವರ್ಣ ಧ್ವಜ ಹಾರ್ಯದ.
ಹೌದು. ಹಾರ್ಯದ್ರಿಪ್ಪ.
ಅವನ ಗಲ್ಲಿಗೆ ಏರ್ಸೋತ್ನ್ಯಾಗ ಕೂಡ ಜನವರಿ ಇಪ್ಪತ್ತಾರು ಹದಿನೆಂಟು ಮೂವತ್ತೊಂದರೊಳಗ ಅವಾಗೂ ಕೂಡ ಅವನಿಗೆ ತ್ರಿವರ್ಣ ಧ್ವಜ ಹಾರ್ಯದ.
ಹೌದು ಹೌದು ಹೌದ್ರಿಪ್ಪ.
ತಂದೆ ಬರಬನ ತಾಯಿ ಕೆಂಚವನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದ್ರ ಮೂರು ಮಂದಿ ಮಕ್ಕಳು.
ಯಾರ್ಯಾರಿಪ್ಪ ಅವರು?
ರಾಯಣ್ಣ, ಸಿದ್ದಣ್ಣ, ಮಾಯಮ್ಮ ಅಂತಕ್ಕಂಥ ಮೂರು ಮಂದಿ ಮಕ್ಕಳು ಹುಟ್ಟಿದ್ರು.
ಹೌದು.
ಹಾಲು ಉಂಡು ಕುಸ್ತಿ ಗಡಿಯಾಗಿ ರಾಯಣ್ಣ ಬೆಳೆದ. ರಾಯಣ್ಣನ ಗಲ್ಲಿಗೆ ಹೆಚ್ಚಿ ಬರೇ ಐದು ನಿಮಿಷ ಆಗಿತ್ತು, ಇಂಗ್ಲೆಂಡ್ದಿಂದ ಲೆಟರ್ ಬಂದಿತ್ತಲ್ಲ.
ಏನಂತ ಬಂದಿತ್ತು?
ಇಂಥ ದೇಶಾಭಿಮಾನಿಯನ್ನ ಗಲ್ಲಿಗೆ ಏರ್ಸಬೇಡ್ರಿ, ಅವನ ಜೀವಂತ ಇರ್ಲಿ, ಜೀವಂತ ತಗೊಂಡು ಬರ್ರಿ ಅಂತ ಹೇಳಿದ್ರು. ಆ ಲೆಟರ್ ಬರೆದ ಐದು ನಿಮಿಷಕ್ಕಿಂತ ಮುಂಚೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೆ ಏರ್ಸಿದ್ರು. ಅದಕ್ಕ ಅಂತ ನಮ್ಮ ನಮ್ಮವರೇ ಮೋಸ ಮಾಡಿ, ನಮ್ಮವರೇ ಮೋಸ ಮಾಡೋರ್ದಾರ, ನಮ್ಮವರೇ ನಮಗ ನಮಗ ಮಾಡಿ ಹವಾ ಮಾಡೋರು ಅದಾರ.
ಹೌದು. ಹೌದು ಹೌದು.
ನಮ್ಮವ್ರು ನಮಗ ನಮಗ ಮಾಡಿ ಹವಾನು ಮಾಡ್ತಾರ, ನಮ್ಮವ್ರು ನಮಗ ನಮಗ ಮಾಡಿ ಮೋಸ ಮಾಡ್ತಾರ.
ಹೌದು. ಹೌದು ಹೌದು.
ಮಾಡ್ತಾರಿಲ್ಲ? ಅದಕ್ಕೆ ಒಂದು ಸತ್ಯ ಸುಂದರ ಕ್ಯಾಲಿ ಹಾಡಿ ಹಾ, ಅದಕ್ಕ ಮುಂದೆ ಸರ್ದಾರ ಕೆಲವೊಂದು.
ಬಗಲ್ ಮೇ ದುಶ್ಮನ್ ಹೈ.